ಸೊಸೆನ್ ಕರ್ಕೊಂಬರಕ್ಕೆ ಊರಿಗೆ ಹೋಗ್ತಾ ಇದೀವಿ. ಅದೇ ಕಾರ್ತಿಗೆ ಮುಗಿದಿ ಒಂದ್ ವರ್ಷ ಆಗೋಷ್ಟರಲ್ಲಿ ಟಾಪಲ್ಲಿ ಬರ್ತಾಳೆ.
ಶ್ರಾವಣ ಬಂದ್ಬಿಡ್ತು ಅನು.
ಮತ್ತೆ welcome after seven months reaction. ನನ್ನ ಹೆಸರೇನು ದೊಡಮ್ಮ?
ಅನ್ಸಿಕಾ ಅಂತ.
ಹ್ಮ್
ಅನ್ಸಿಕಾ ಅಂತಂದ್ರೆ
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ welcome. ಇವತ್ತು ನಾವು ನಮ್ಮ ಅಣ್ಣನ ಪಾಪು ನನ್ನ ಸೊಸೆನ ಕರ್ಕೊಂಬರಕ್ಕೆ ಊರಿಗೆ ಹೋಗ್ತಾ ಇದೀವಿ. ನಮ್ಮ ಮನೆಗೆ ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ, ನಮ್ಮ ಆಂಟಿ, ನಮ್ಮಮ್ಮ, ನಾನು, ಐದು ಜನ ಹೋಗ್ತಾ ಇದ್ದೀವಿ ನಮ್ಮ ಪಾಪುನ ಕರ್ಕೊಂಬರಕ್ಕೆ. ಅಣ್ಣ, ಎಷ್ಟು ಕಿಲೋಮೀಟ್ರ್ ಅಣ್ಣ?
Seventy kilometre.
Seventy kilometres ನಮ್ಮೂರಿಂದ ನಮ್ಮ ಅತ್ತಿಗೆ ಊರಿಗೆ. ಹೇಳಣ್ಣ.
ಅಯ್ಯೋ, ಏನು ಹೇಳಕ್ಕಾಗಲ್ಲ.
ಅಣ್ಣ, ಮಗಳನ್ನ ಕರ್ಕೊ ಹೋಗ್ತೈತೆ, ಎಷ್ಟು ಖುಷಿ ಐತೈತೆ?
ತುಂಬಾ ಖುಷಿ ಆಯ್ತೈತೆ, ಇನ್ನೇನು ಹೇಳೋದು?
ಹೇಳು ಬೇರೆ ಏನಾದ್ರೂ.
ಬೇರೆ ಏನು ಹೇಳೋದವ?
ಹೆಂಗ ಆಟಾಡ್ತಾಳೆ? ನಿನ್ ಜೊತೆ ಆಟಾಡ್ತಾಳ?
ಅವ
ಸಖತ್ ಆಕ್ಟಿವ್ ಅವಳೆ ಗೈಸ್. ಏನ್ ದೊಡ್ಡಮ್ಮ, ಮೊಮ್ಮಗಳು ಮನೆಗೆ ಬರ್ತಾಳೆ.
ನೀನ್ ಹಿಡಿಬೇಡ, ನೀನ್ ಹಿಡಿಬೇಡ.
ಆಂಟಿ, ನಮ್ಮ ಆಂಟಿ ನನ್ ಸೊಸೆ ಕರ್ಕೊ ಬರಕ್ಕೆ ಬರ್ತಾವ್ರೆ ಅಂದ್ರೆ ನನ್ ಸೊಸೆ ಆಷಾಢ ಕಳ್ದಿ ಕಾರ್ತಿಗೆ ಮುಗಿದಿ ಒಂದ್ ವರ್ಷ ಆಗೋಷ್ಟರಲ್ಲಿ ಟಾಪಲ್ಲಿ ಬರ್ತಾಳೆ.
ಅವನು ಗ್ರೇಟ್. ಇವತ್ತೇ ಫಸ್ಟ್ ಅನು. ಶ್ರಾವಣ ಬಂದ್ಬಿಡ್ತು ಅನು.
ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಏನಂಟಿ, ಫಸ್ಟ್ ಟೈಮ್ ನಮ್ಮ ಆಂಟಿ ಬರ್ತಾ ಇರೋದು ಪಾಪು ನೋಡಕ್ಕೇನೋ ತಾನೇ?
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲ ಎರಡನೇ ಸಲ.
ಎರಡನೇ ಸಲಿ. ಎಷ್ಟು ತಿಂಗಳಾಯ್ತು? ಐದು ತಿಂಗಳಾಯ್ತು ಪಾಪು ಹೋಗಿ. ಎರಡನೇ ಸಲಿ ಪಾಪು ನೋಡಕ್ ಹೋಯ್ತವ್ರೆ.
ಇನ್ನ ಐದ್ ದಿನ ಕಂಡ್ರೆ ಆರು ಬೀಳುತ್ತೆ.
ಅಜ್ಜಿ ನೀವು
ಕಂಗ್ರಾಚುಲೇಷನ್ ಬ್ರದರ್.
ಹೇಳಿ.
ಏನ್ ಹೇಳ, ಹಾಕಿದ್ರು ಸಮಾಧಾನ ಅವಳಿಗೆ.
ಹಾಯ್ ಹಾಯ್, ಶೇಕ್ ಹ್ಯಾಂಡ್ ಕೊಡು.
ಶೇಕ್ ಹ್ಯಾಂಡ್ ಕೊಡು ಅತ್ತೆ, ಕೊಡು ಅತ್ತೆಗೆ. ಅತ್ತೆಗೆ ಶೇಕ್ ಹ್ಯಾಂಡ್ ಕೊಡು. ಅತ್ತೆಗೆ ಶೇಕ್ ಹ್ಯಾಂಡ್ ಕೊಡು ಅತ್ತೆಗೆ.
ಕೊಡು. ಗೈಸ್, ನಾವು ಒಂದು ಕಾಲ್ಗೆ ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ. ನಮ್ಮ ಬೇಬಿ ಆಲ್ರೆಡಿ ಮನೆಗೆ ಬರಕ್ಕೆ ರೆಡಿಯಾಗಿ ನಿಂತ್ಬಿಟ್ಟವಳೆ.
ರೆಡಿ ಆಗಿದೆಯಮ್ಮ?
ಹನಿ
ಇಲ್ಲ, ನೋ ವೇ.
ಅತ್ತೆಗೆ ರೆಡಿ ಆಗಿದೆಯಾ ಅತ್ತೆನ?
ಹನಿ
ಅಲ್ಲಿ ಅತ್ತೆ ನೋಡು, ಅತ್ತೆ ನೋಡು,
ಅನ್ಸಿ ಅನ್ಸಿ ಇಲ್ಲಿ.
ಇಲ್ಲಿ.
ಅನ್ಸಿ ಇಲ್ಲಿ.
ಅತ್ತೆ ನೋಡು,
ಹಾಯ್ ಏ
ಅತ್ತೆ ನೋಡು.
ಅನ್ಸಿ ಅಕುಲ ನೋಡಿದ್ರೆ ನಗ ಅವಳಿಗೆ ಯಾವಾಗ್ಲೂ ಒಂದ್ ಮಾಡ್ದಾಗೆಲ್ಲ ನಗ್ತಾನೆ ಇರ್ತಾಳೆ.
ಹನಿ ಹನಿ
ತೆಗಿಯವ ಕೈಯ.
ಕೈ ತೆಗಿ.
ತೆಗಿ.
ಪೊಳ್ಳು ಪೊಳ್ಳು, ಯಾರು ಇವರು ಹಿಂಗೆಲ್ಲ ಬಂದ್ಬಿಟ್ಟವ್ರಲ್ಲ ಅಂತ ಅವಳಿಗೆ.
ಕೈ ತೆಗಿ, ಕೈ ತೆಗಿ. ಓ
ಯಾ
ಸರಿ, ಸ್ಟ್ರೈಟ್ ಎತ್ಕೊಂಬಗ.
ಹನಿ, ನಮ್ಮ ಮನೆಗೆ ಹನಿ ನಮ್ಮ ಮನೆಗೆ ಬರಕ್ಕೆ ರೆಡಿಯಾಗಿದ್ಯಾ?
ಹಾ ನಮ್ಮ
ಇನ್ನ ಎರಡು.
ಹನಿ, ನಮ್ಮ ಮನೆಗೆ ಬರಕ್ಕೆ ರೆಡಿಯಾಗಿದ್ಯಾ?
ಹಾ ನಮ್ಮ
ಯಾಕ ಕಡೆನೇ ನೋಡ್ತಾಳವಳು, ಎಲ್ಲ ಜನ ಬಂದ್ಬಿಟ್ಟವ್ರಲ್ಲ ಅಂತ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನಂಟಿ, ಬೀಗ್ರ ಮನೆಗೆ ಬಂದ್ಬಿಟ್ಟು ಬಂದ ತಕ್ಷಣ welcome drink ಕೊಟ್ರು ಅಂತ ಕುಡಿತಾ ಇದ್ದೀರಾ?
Welcome drink ನಿಂಬೆಹಣ್ಣು ಜ್ಯೂಸ್. ಮೊಮ್ಮಗಳನ್ನ ಎರಡನೇ ಸಲ ನೋಡ್ತಾ ಇದ್ದೀರಾ, ಅದು ಐದು ತಿಂಗಳಾದ್ಮೇಲೆ. ಮೊದಲನೇ ತಿಂಗಳಲ್ಲಿ ಬಂದಿದ್ದು ಐದು ತಿಂಗಳಾದ್ಮೇಲೆ ನೋಡ್ತಾ ಇದ್ದೀರಾ. ಹೆಂಗವಳೆ ಮೊಮ್ಮಗಳು?
ಚೆನ್ನಾಗವಳೆ.
ಚೆನ್ನಾಗವಳೆ, ಚೆನ್ನಾಗವಳಂತೆ. ಹಾಯ್ ಅನಿ, ಹಾಯ್ ಹಾಯ್ ಮಾಡು. ಸೆಕೆಂಡ್ ಕೊಡು. Chicken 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 chicken. Hi hi chicken. ಅಲ್ಲಿ ನೋಡಲ್ಲಿ ಅಲ್ಲಿ ಅತ್ತೆ ವ್ಲಾಗ್ನ ಸಬ್ ಯೂಟ್ಯೂಬ್ ಚಾನಲ್ subscribe ಮಾಡಿ ಅನ್ನು.
ಅಂತಾಳ ಅದು.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ.
ನಮ್ಮ ಅತ್ತೆ ಚಾನಲ್ subscribe ಮಾಡಿ ಅನ್ನು.
ಮಾತಾಡುವಾಗ ಹೇಳ್ತೀನಿ ಬಿಡತ್ತೆ. ಒಂದ್ ಎರಡು ತಿಂಗಳು ಇರತ್ತೆ, ಮಾತಾಡ್ತೀನಿ ಈಗ.
ಮುದ್ದೆ ನಾಟಿ ಕೋಳಿ ಸಾರು. ನಮ್ಮ ಆಂಟಿ ಅಂತೂ ಫುಲ್ ಮೀಲ್ಸು. ಆಂಟಿ ಬಾರ್ಸೋದೇ ನೀವು.
ಹೇಳ್ತಿ ಹಿಂಗೆ ಕೇಳ್ತೀನಿ.
ನಮ್ಮ ಅಣ್ಣ ಅತ್ತೆ ಮನೇಲಿ ಬಾರಿಸ್ತವನೆ.
ನಾಚ್ಕಾಲ ನಮ್ಮನೆ ಕಡೆ ಇದು ಅತ್ತೆ ಮನೆ ಹಾಕಿ.
ನಮ್ಮ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅತ್ತೆ ಮನೆ ವಿಡಿಯೋ ಮುಂದೆ ನಾಚ್ಕೋತೀಯ, ಅತ್ತೆ ಮನೇಲಿ ನಾಚ್ಕೊಳ್ಳಲ್ಲ. ಮತ್ತೆ welcome after seven months. ಬಲಗಾಲಿಟ್ಟು ಬಾರಮ್ಮ. ಮನೆಗೆ ಬಂದೆ. ಹಿರಿಯತ್ಕೆ
ಅಗುಲು ಫೋನ್ ಮಾಡವೆಲ್ಲ ಬೇಬಿ.
ಸೊ ಗೈಸ್, ನಮ್ಮ ಅತ್ತಿಗೆಗೆ ಆರತಿ ಮಾಡಿ ಒಳಗೆ ಕರ್ಕೊಳಕ್ ಆರತಿ ರೆಡಿ ಮಾಡಿದ್ರು. ರೆಡಿಯಾಗಿ ನಿಂತವ್ರೆ. ಏನದಕ್ಕೆ ರೆಡಿಯಾಗಿದ್ದೀರಾ? ನಮ್ಮ ಆಂಟಿ ನಾನ್ ಮಾಡ್ತೀನಿ. Aunty see my channel.
No comments.
ನಮ್ಮ ಬೇಬಿ ಫಸ್ಟ್ ಟೈಮ್ ಮನೆಗೆ ಬರ್ತಾ ಇರೋದಕ್ಕೆ ಆರತಿ ಮಾಡ್ತವ್ರೆ. ಈಗ ಆರತಿ ಮಾಡ್ಬಿಟ್ಟು ರಿಯಾಕ್ಷನ್ ನನ್
ಯಾರಿದು ಮುದ್ದು? ಯಾರಿದು ಮನೆ ಇದಮ್ಮ?
It's a girl.
ಅಮ್ಮ, ಯಾರ್ದಮ್ಮ ಮನೆ ಇದು? ಏ, ಇಲ್ಲಿ ಅತ್ತೆ ನೋಡು, ಅತ್ತೆ ಅತ್ತೆ.
ಎಲ್ಲಿ?
ಕಟ್ ಮಾಡಮ್ಮ. ಹಾ ಹಾ, ಆಯ್ತು.
ಹೇಳಿ ಹೇಳಿ.
ಹಾ ಹಾ ಹಾ
ಯಾಕೆ ಅಲ್ಲಿ ಏನೋ ಮಾಡ್ತಾವಳೆ ಅಂತ ಅವ್ರು.
ಹಾ ಹಾ
ತಿನ್ನಿಸ್ಬೇಡಕ್ಕಲ್ಲ ಒಂಚೂರು.
ಒಂಚೂರು ತಿನ್ಸಿದ್ರೆ ಸುಮ್ಮನೆ.
ಅದು ಮೊಟ್ಟೆದ್ ಬೇಡ, ಮೊಟ್ಟೆ ಬೇಡ, ನಮ್ಮ ದೇವ್ರಿಗೆ ಇನ್ನೂ ಖುಷಿಲ್ಲ, ಬೇಡ.
ಹಾ ಹಾ. ಹಿಂಗೆ ತಿನ್ನಿಸ್ತೀನಿ ಮಗ ಕಣ ನೀಟಾಗಿ.
ಮೊಟ್ಟೆ ಅದು ಬೇಡ.
ಆಯ್ತು ಬಾಸ್, ಸಾಕು.
ಏನಾರ ಒಂಚೂರು ಹಾಕುವ ಸುಮ್ಮನೆ ಸ್ವೀಟ್.
ಒಂದು ನಾಲ್ಕೈದ.
It's a girl.
ಹೆಂಡತಿಯ ಚಪ್ಪಲಿ ಸುಮ್ಮನೆ ನೀ.
Honey,
ಎಲ್ಲಿ?
complete family ನಮ್ಮ ಅಣ್ಣಂದು.
ಕೈ ತಕ್.
ಆಂಟಿ, ಹೆಂಗೆ ಪಾಂಡವಣ್ಣ ಏನು ಡೆಕೋರೇಷನ್ ಮಾಡ್ಸಿರೋದು ಎಷ್ಟು ಖುಷಿ ಆಯ್ತಾ?
ಇಲ್ಲೊಬ್ರು ಬಂದ್ರು ಪಾಪಜ್ಜಿ ಕಟ್ಟಿಗೆ ಅಂತ.
ತುಂಬಾ ಖುಷಿ ಆಯ್ತು.
ಹೆಂಗೆ ಡೆಕೋರೇಷನ್ ಮಾಡ್ಸಿರೋದು ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನೆಕ್ಸ್ಟ್ ನಿಮ್ಮ ಸೊಸೆಗೂ ಹಿಂಗೆ ಮಾಡಿಸ್ತೀರಾ ವೆಲ್ಕಮ್ಗೆ?
ಮಾಡ್ಸೋಣ.
ಮಾಡ್ಸೋಣ. ಇಷ್ಟೊತ್ಗಂತ ಒಂದು ಮಾತಾಡ್ಬಿಟ್ಟು ಈಗ ಮಾಡ್ಸೋಣ. ದೊಡಮ್ಮ, ನಮ್ಮ ಬೇಬಿಗೆ ಹೆಸ್ರಿಟ್ಟು ಎಷ್ಟು ತಿಂಗಳಾಯ್ತು?
ಮೂರು ತಿಂಗಳಾಯ್ತು.
ಅಂದ್ರೆ ನಾವು ಒಂದು ತಿಂಗಳಾದ್ಮೇಲೆ ಅಕ್ಕಿ ಎಣ್ಣೆ ತಗೊಂಡೋಗಕ್ಕೆ ಅಂತ ಹೋದಾಗ ಅವಳಿಗೆ ನಾಮಕರಣ ಮಾಡಿದಿದ್ದು.
ಹಾಂ
ಸೊ ಅವಳ ಹೆಸರೇನು ದೊಡಮಕರಣ ಮಾಡಿದಿದ್ದು.
ಹಾಂ.
ಸೊ ಅವಳ ಹೆಸರೇನು ದೊಡಮ್ಮ?
ಅನ್ಸಿಕಾ ಅಂತ.
ಹ್ಮ್
ಅನ್ಸಿಕಾ ಅಂತಂದ್ರೆ ಸರಸ್ವತಿ ಮಾತೆ, ಸರಸ್ವತಿ ಪುತ್ರಿ ಅಂತ. ಅದರಿಂದ ಸರಸ್ವತಿ ಅಂಶ ಅಂತ ಅನ್ಸಿಕಾ ಅಂತ ನಾಮಕರಣ ಮಾಡಿದ್ವಿ.
ಸೊ ಅವರು ಒನ್ ನೈಟಲ್ಲಿ ಹೆಸ್ರನ್ನ ಡಿಸೈಡ್ ಮಾಡಿಬಿಟ್ಟು ಹೆಸರಿಟ್ಟಿರೋದು. ನಮ್ಮ ದೊಡಮ್ಮ ಈಗ ಅಲ್ಲಿಂದ ಬಂದು ಎಲ್ರಿಗೂ ಕಾಫಿ ಮಾಡ್ಕೊಡ್ತೈತೆ.
ದೇವರು ಕೊಟ್ಟ ವರ.
ಎಲ್ಲರಿಗೂ ಸ್ಟ್ರಾಂಗ್ ಕಾಫಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಸ್ಟ್ರಾಂಗ್ ಕಾಫಿ. ಆ್ಯಂಡ್ ಅಕೂಲು ಪಾಪ ಬೆಳಗ್ಗೆಯಿಂದ ನಿಂತ್ಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಸೋನೆ ಅಕುಲ್. ಸೊ ಗೈಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಕಮೆಂಟ್ನ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋಸ್ ಅಪ್ಡೇಟ್ಗೋಸ್ಕರ ದಯವಿಟ್ಟು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ and thank you for watching.